ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ರೈತರು ಹಾಗೂ ವಿವಿಧ ಸಂಘಟನೆಗಳು ಮತ್ತು ಪಶುಸಂಗೋಪನಾ ಇಲಾಖೆಯ ಭಾರೀ ಬೇಡಿಕೆಯ ನಂತರ ರಾಜ್ಯದಲ್ಲಿ ನಂದಿನಿ ಹಾಲಿನ ಬೆಲೆ ಏರಿಕೆ ಮಾಡಲಾಗಿದೆ. ಕರ್ನಾಟಕ ಸರ್ಕಾರವು ಏಪ್ರಿಲ್ 1ರಿಂದ ಪ್ರತಿ ಲೀಟರ್ಗೆ 4 ರೂಪಾಯಿ ದರ ಹೆಚ್ಚಳ ಜಾರಿ ಮಾಡ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕರ್ನಾಟಕ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಹಾಲು ಉತ್ಪಾದನೆ ಮತ್ತು ಸಂಸ್ಕರಣೆಯ ವೆಚ್ಚವನ್ನು ಪರಿಗಣಿಸಿ ರಾಜ್ಯದಲ್ಲಿ ಹೈನುಗಾರಿಕೆಯನ್ನು ಉತ್ತೇಜಿಸುವ ಸಲುವಾಗಿ ನಂದಿನಿ ಹಾಲು ಮತ್ತು ಮೊಸರಿನ ಮಾರಾಟ ಬೆಲೆಯನ್ನು ಪ್ರತಿ ಲೀಟರ್ಗೆ ಹಾಗೂ ಕೆಜಿಗೆ 4 ರೂಪಾಯಿ ಹೆಚ್ಚಿಸಲು ಒಪ್ಪಿಗೆ ನೀಡಲಾಗಿದೆ ಎಂದು ಮಾರ್ಚ್ 27 ಗುರುವಾರದಂದು ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ತಿಳಿಸಿದ್ದಾರೆ. ಹೆಚ್ಚುತ್ತಾ ಇರುವ ವೆಚ್ಚಗಳನ್ನು ಸರಿದೂಗಿಸಲು ದರ ಏರಿಕೆಗೆ ರೈತರು ಮತ್ತು ಕರ್ನಾಟಕ ಹಾಲು ಒಕ್ಕೂಟದ ನಿರಂತರ ಬೇಡಿಕೆ ಮೇರೆಗೆ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಹಾಲಿನ ಬೆಲೆಯಲ್ಲಿ ಏರಿಕೆಯ ಬೇಡಿಕೆ ಲೀಟರ್ಗೆ 5 ರೂಪಾಯಿಯಷ್ಟಿತ್ತು. ಆದಾಗ್ಯೂ ಸರ್ಕಾರ ಹಾಲಿನ ಬೆಲೆಯನ್ನ 4 ರೂಪಾಯಿ ಹೆಚ್ಚಿಸಲು ನಿರ್ಧರಿಸಿದೆ. ಈ ಪರಿಷ್ಕರಣೆಯಿಂದಾಗಿ 1 ಲೀಟರ್ ನೀಲಿ ಪ್ಯಾಕೆಟ್ ನಂದಿನಿ ಹಾಲಿನ ಬೆಲೆಯು 44 ರೂಪಾಯಿಗಳಿಂದ 48 ರೂಪಾಯಿಗಳಿಗೆ ಏರಿಕೆಯಾಗಲಿದೆ. ಇದರಿಂದ ಹೈನುಗಾರರು ತಮ್ಮ ಉತ್ಪನ್ನಗಳಿಗೆ ಬಯಸುವ ಉತ್ತಮ ಸಂಭಾವನೆ ದೊರೆತಂತಾಗಿದೆ. ಬೆಲೆ ಏರಿಕೆಯಿಂದ ರೈತರ ಶ್ರಮಕ್ಕೆ ಆರ್ಥಿಕ ಪರಿಹಾರ ಒದಗುವ ನಿರೀಕ್ಷೆ ಇದೆ. ಇನ್ನು ಬೆಲೆ ಪರಿಷ್ಕರಣೆ ಮೊತ್ತವು ರಾಜ್ಯದ ಹಾಲು ಉತ್ಪಾದಕರಿಗೆ ನೇರವಾಗಿ ತಲುಪುವಂತೆ ನೋಡಿಕೊಳ್ಳಲಾಗುವುದು. ಕರ್ನಾಟಕ ಸಚಿವ ಸಂಪುಟದೊಳಗೆ ವ್ಯಾಪಕ ಚರ್ಚೆಯ ನಂತರ ಈ ಕ್ರಮವನ್ನ ಅಂತಿಮಗೊಳಿಸಲಾಯಿತು. ಇದು 2025ರಲ್ಲಿಯೇ ಎರಡನೇ ಬೆಲೆ ಏರಿಕೆಯಾಗಿದೆ. ಹೈನುಗಾರರು ಹಾಗೂ ಕರ್ನಾಟಕ ಹಾಲು ಒಕ್ಕೂಟಕ್ಕೆ ಇದು ಸಿಹಿ ಸುದ್ದಿಯಾದರೂ ಗ್ರಾಹಕರಿಗೆ ದರ ಹೆಚ್ಚಳ ಬರೆ ಎಳೆದಂತಾಗಿದೆ. ಇದಾಗಿತ್ತು ಏಪ್ರಿಲ್ 1ರಿಂದ ರಾಜ್ಯ ಸರ್ಕಾರ ನಂದಿನಿ ಹಾಲಿನ ದರ ಹೆಚ್ಚಳ ಮಾಡ್ತಾ ಇರುವ ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.